WhatsApp ಬಳಸದೇ ಇರೋರೇ ಇಲ್ಲ ಅಂತ ಹೇಳಬೇಕು. ಹಾಗಾದ್ರೆ WhatsApp ನೀವು ಬಳಸೋರಾದ್ರೆ ಎಚ್ಚರ ಎಚ್ಚರ, ನಿಮ್ಮ ಮೊಬೈಲ್ ಬಗ್ಗೆ ನೀವು ಹುಷಾರಾಗಿರ್ಬೇಕಾಗತ್ತೆ. ಸ್ವಲ್ಪ ಯಾಮಾರಿದ್ರು ಕೂಡ ನಿಮ್ಮ ಮಾಹಿತಿಯನ್ನ ಹ್ಯಾಕರ್ಗಳು ಕದೀತಾರೆ. WhatsApp ಅಪ್ಡೇಟ್ ಮಾಡದಿದ್ರೆ ನಿಮ್ಮ ಮಾಹಿತಿ ಕದಿಯೋದು ಪಕ್ಕಾ ಅಂತೆ. ವಿಡಿಯೋ ಅಥವಾ ಇಮೇಜ್ ಕಳಿಸಿ ನಿಮ್ಮ ಮಾಹಿತಿಯನ್ನ ಹ್ಯಾಕ್ ಮಾಡ್ತಾರೆ ಅಂತ ಹೇಳಲಾಗಿದೆ. ಅಲ್ಲದೆ ಅಪ್ಲಿಕೇಶನ್ ಆಟೋಮ್ಯಾಟಿಕ್ ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಆಗುತ್ತೆ. ಆ ಅಪ್ಲಿಕೇಶನ್ ಮೂಲಕ ನಿಮ್ಮ ಡಾಟಾವನ್ನ ಕಳ್ಳತನ ಮಾಡ್ತಾರೆ ಅಂತ ಹೇಳಲಾಗಿದೆ. ಫೋನ್ನ ಫುಲ್ ಕಂಟ್ರೋಲ್ ನಿಮ್ಮ ಕೈ ತಪ್ಪಿ ಹೋಗುತ್ತೆ. ಫೋನ್ ನಿಮ್ ಕೈಲಿ ಇದ್ರೂ ಕೂಡ ಕಂಟ್ರೋಲ್ ಹ್ಯಾಕರ್ ಕೈಯಲ್ಲಿ ಇರುತ್ತೆ. ಇನ್ನು WhatsApp ನಲ್ಲಿರೋ ಎಲ್ಲ ಮಾಹಿತಿಗಳನ್ನ ಹ್ಯಾಕರ್ ಕಳುವು ಮಾಡ್ತಾರೆ. WhatsApp ಅಪ್ಡೇಟ್ ಮಾಡಿದ್ರೆ ಕಳ್ಳತನ ಅಥವಾ ಡಾಟಾ ಕಳ್ಳತನ ಮಾಡೋದು ಅಸಾಧ್ಯ ಅಂತೆ.
ಈಗ WhatsApp ಫೋನಿನ ಡೇಟಾ ಬೇರೆಯವ್ರಿಗೆ ಸಿಗೋದು ಇದು ಹೊಸದೇನಲ್ಲ.
ಹ್ಮ್.
ಇದನ್ನ ನಾವು ಮ್ಯಾಲ್ವೇರ್ ಮತ್ತೆ ಸ್ಪೈವೇರ್ ಪ್ರೋಸೆಸ್ ಅಂತ ಹೇಳ್ತೀವಿ.
ಹ್ಮ್.
ಇದನ್ನ ತುಂಬಾ ಜನ ದುರುಪಯೋಗ ಪಡಿಸಿ, ಇವಾಗ ನಿಮ್ಗೆ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ, ನಿಮ್ಮ ಫೋನಿಗೆ ನಾನು ನಿಮ್ಮ ಫ್ರೆಂಡ್ ಆಗಿದ್ದು ನಾನು ನಿಮ್ಗೆ ಒಂದು ವಿಡಿಯೋ ಇಲ್ಲ ಒಂದು ಫೋಟೋ ಕಳಿಸಿದಾಗ ಅದರಲ್ಲಿ ಸ್ಪೈವೇರ್ ಇಲ್ಲ ಮ್ಯಾಲ್ವೇರ್ ಇನ್ಕ್ಲೂಡ್ ಮಾಡಿ ನಾನು ನಿಮ್ ಫೋನ್ ಕಳಿಸಿದಾಗ, ನೀವು ಆ ಫೋಟೋ ಇಲ್ಲ ವಿಡಿಯೋನ ಓಪನ್ ಮಾಡಿದಾಗ ನಿಮ್ಮ ಫೋನಿನಲ್ಲಿ ಆ ಮ್ಯಾಲ್ವೇರ್ ಇನ್ಸ್ಟಾಲ್ ಆಗತ್ತೆ, ನಿಮಗ್ ಗೊತ್ತಾಗದೇನೆ.
ಹ್ಮ್. ಹ್ಮ್. ಓಕೆ. ಹ್ಮ್. ಓಕೆ. ಹ್ಮ್.
ಅದು ನಿಮಗೆ ಯಾವುದೇ ಅಪ್ಲಿಕೇಶನ್ ರೀತಿನಲ್ಲಿ ಕಾಣಿಸೋದಿಲ್ಲ, ಯಾವುದೇ ತರದಲ್ಲಿ ನಿಮಗೆ ಅದು ಕಾಣಿಸೋದಿಲ್ಲ.
ಹ್ಮ್ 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 ಹ್ಮ್.
ಆ ಅಪ್ಲಿಕೇಶನ್ ಇನ್ಸ್ಟಾಲ್ ಆದ್ಮೇಲೆ ನಿಮ್ಮ ಫೋನಿನ ಕಾಂಟ್ಯಾಕ್ಟ್ ಡೀಟೇಲ್ಸ್, ನಿಮ್ಮ WhatsApp ಡೀಟೇಲ್ಸ್, ನೀವು ಯಾರ ಜೊತೆ ಮಾತಾಡ್ತೀರಾ, ಇದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಏನಾಗತ್ತೆ ಅಂದ್ರೆ, ನಿಮ್ಮ ಫೋನ್ ನಿಮ್ಮ ಕೈನಲ್ಲಿ ಇರತ್ತೆ.
ಹ್ಮ್. ಹ್ಮ್.
ಅವಾಗ ಅವರು ನಿಮ್ಮ ಫೋನಿನ ಮುಂದಿನ ಕ್ಯಾಮ್ರಾ ಇಲ್ಲ ಹಿಂದೆ ಇರೋ ಕ್ಯಾಮ್ರಾನ ಆಕ್ಟಿವೇಟ್ ಮಾಡಿ ನೀವು ಎಲ್ಲಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಅಂತಾನು ನೋಡ್ಬೋದು. ಪ್ಲಸ್ ನೀವು ಎಲ್ಲಿ ಏನ್ ಮಾತಾಡ್ತಾ ಇದ್ದೀರಾ ಅಂತಾನು ನೀವು ಫೋನಿನ ಮೈಕ್ ಅನ್ನು ಆನ್ ಮಾಡ್ಬಿಟ್ಟು ಕೇಳಿಸ್ಕೋಬಹುದು.
ಓಕೆ. ಹ್ಮ್ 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 ಹ್ಮ್.
ಇದು ನಿಮಗೆ ಈ ತರ ಟೂಲ್ಸ್ ಇಂಟರ್ನೆಟ್ ನಲ್ಲಿ ತುಂಬಾ ಸಿಗ್ತಾ ಇದೆ.
ಹೌದು.
ಆ ಟೂಲ್ಗಳಿಂದ ಈ ತರ ದುರುಪಯೋಗ ತುಂಬಾನೇ ನಡೀತಾ ಇದೆ ಈ ತರದ್ದು.
ಹ್ಮ್ ಹ್ಮ್ ಹ್ಮ್.
ಸೊ ಆ ಹ್ಯಾಕ್ ಮಾಡಿ ಯೂಸ್ ಮಾಡುವಂತ ಸಂದರ್ಭ ಬಂದಿದ್ದರಿಂದ WhatsApp ಅವರು ಅದಕ್ಕೆ ಒಂದು bug ಅಂತ ಇತ್ತು, ಆ bug ಅನ್ನ ಇವಾಗ ಕ್ಲೋಸ್ ಮಾಡಿದ್ದಾರೆ.
ಹ್ಮ್.
ಇವಾಗ ಅವರ ಎನ್ಕ್ರಿಪ್ಷನ್ ಮೆಥಡಾಲಜಿನಲ್ಲಿ ಏನಂತೀವೋ ನಾವು, ಆ bug ಇದ್ದಿದ್ರಿಂದ ಈ ಆಕ್ಸೆಸ್ ಸಿಗ್ತಾ ಇತ್ತು.
ಹ್ಮ್. ಹ್ಮ್.
ಸೊ ಇವಾಗ WhatsApp ನಲ್ಲಿ ನಾವು ಆತರ ಇವ್ರುಗಳು ಯಾರೇ ಆತರ ಮೆಸೇಜ್ಗಳನ್ನ ಕಳಿಸಿದ್ರೇನೋ ಅಪ್ಡೇಟ್ ಮಾಡಾದ್ಮೇಲೆ ಆ bug ಅನ್ನ ಅಪ್ಡೇಟ್ ಆಗಿರೋದ್ರಿಂದ ಯಾರಿಗೂ ಆಕ್ಸೆಸ್ ಸಿಗೋದಿಲ್ಲ ಇನ್ನು ಮೇಲೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಇವಾಗ ನಿಮ್ಗೆ ಅದನ್ನ ಕಂಡುಹಿಡಿಬೇಕು ಅಂದ್ರೆ ನೀವು ಯಾವ್ದಾದ್ರು ಒಂದು ವಿಡಿಯೋ ಇಲ್ಲ ನಿಮಗೆ ಫೋಟೋ ಬಂದಿದ್ದಾಗ ನೀವು ಅದನ್ನ ಡೌನ್ಲೋಡ್ ಅಂತ ಕೊಟ್ಟಾಗ ನಿಮ್ಮ ಫೋನಿನ ಮೇಲ್ಗಡೆ ರೈಟ್ ಸೈಡ್ ಟಾಪ್ ಕಾರ್ನರ್ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ನ ಡೌನ್ಲೋಡ್ ಆಗೋ ತರ ನಿಮಗೆ ಒಂದು ಡೌನ್ ಆರೋ ಕಾಣಿಸುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಡೌನ್ ಆರೋ ಕಾಣಿಸ್ತು ಅಂದ್ರೆ ಇದು ಮ್ಯಾಲ್ವೇರ್ ಅಂತ ಅರ್ಥ.
ಹ್ಮ್. ಓಕೆ.
ನಿಮ್ಮ ಫೋನಿನ ಬಳಕೆ ಕಂಪ್ಲೀಟ್ ಇನ್ನೊಬ್ರು ಮಾಡಬಹುದು. ನಿಮ್ಮ ಕೈನಲ್ಲಿ ಫೋನ್ ಇದ್ರೇನು ಅವ್ರು ಅದನ್ನ ಬಳಸಬಹುದು.
ಓಕೆ.
ನಿಮ್ಮ ಫೋನಿನಲ್ಲಿ ಮುಂಚೆನೆ bug ಇದ್ದು ಅದು ಮ್ಯಾಲ್ವೇರ್ ಇನ್ಸ್ಟಾಲ್ ಆಗೋಗಿತ್ತು ಅಂದ್ರೆ ಅದು ತೆಗಿಯೋದಿಲ್ಲ. ಇದು ನೀವು ಫೋನ್ ಅನ್ನ ಒಂದು ಸತಿ ಬ್ಯಾಕಪ್ ತಗೊಂಡು ಕಂಪ್ಲೀಟ್ ಫಾರ್ಮ್ಯಾಟ್ ಮಾಡಿ ಕಂಪ್ಲೀಟ್ ರೀಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಮೊದ್ಲೇ ಇದ್ದಿತ್ತು ಅಂದ್ರೆ ಈಗ ತಿರ್ಗಾ ಇನ್ನೊಂದ್ಸತಿ bug ಹಾಕೋದಕ್ಕೆ ಅವ್ರಿಗೆ ಅವಕಾಶ ಇರೋದಿಲ್ಲ. ಬಟ್ ಮುಂಚೆ bug ಹಾಕಿ ಅವರು ನಿಮ್ಮ ಮ್ಯಾಲ್ವೇರ್ ಮಾಡಿ ನಿಮ್ಮ ಫೋನ್ ಅನ್ನ ಅವರು ವಶಕ್ಕೆ ಪಡ್ಕೊಂಡಿದ್ದ ಅಂದ್ರೆ ಅವಾಗ ನೀವು ಈ ಅಪ್ಡೇಟ್ ಮಾಡಿದ್ರೇನು ಅದರಿಂದ ಏನು ಉಪಯೋಗ ಆಗೋದಿಲ್ಲ. ಅಂದ್ರೆ ಹೊಸ ವೈರಸ್ಗೆ ಹೊಸ ಆಂಟಿ ವೈರಸ್ ಕಂಡುಹಿಡಿಯೋವರೆಗೂ ಆ ವೈರಸ್ ಹೊಸ.